ಕಡುಭ್ರಷ್ಟ ಮುಖ್ಯಮಂತ್ರಿಗಳಲ್ಲಿ ಒಬ್ಬರಾಗಿರುವಂಥ ಇಮ್ಮಡಿ ದೇವರಾಜ ಅರಸು ಅಂತ ಹೇಳ್ಕೊಳ್ಳುವಂಥ ಸಿದ್ದರಾಮಯ್ಯನವರು ಲೋಕಾಯುಕ್ತ ಸಂಸ್ಥೆಯನ್ನು ನಾಶ ಮಾಡಿ ಏನು ACBಯನ್ನು ಮಾಡಿದ್ರು. ಹಿಂದುತ್ವದ ವಿರುದ್ಧ ನಾವು ಮಾತಾಡಿದ್ರೆ ನಮಗೇನೋ ಲಾಭ ಅಂದ್ಕೊಂಡು ಹಿಂದುತ್ವವಾದಿಗಳಿಗೇನೋ ದುಡ್ಡು ಕೊಟ್ಟು ಬೇಕಾದರೆ ಕಾಂಗ್ರೆಸ್ ಅವರು ನೀನು ಮುಸಲ್ಮಾನರ ವಿರುದ್ಧ ಇನ್ನೊಬ್ಬರ ವಿರುದ್ಧ ಬಾಯಿಗೆ ಬಂದದ್ದೆಲ್ಲ ಮಾತಾಡೋ ಅನ್ನುವಂಥ ರೀತಿಯಲ್ಲಿ ಬೆಂಬಲಿಸಿದ್ರು, ಬೆಂಬಲಿಸ್ತಾ ಇರಬಹುದು. ಯಾವನೋ ಒಬ್ಬ ಅವನು ಏನು ಶ್ರೀನಾಥ ಜೋಶಿ ಅನ್ನುವಂಥ ಒಬ್ಬ ನೀಚ, ಇನ್ನೊಬ್ಬ ಯಾವನೋ ನಿಂಗಪ್ಪ ಅನ್ನುವಂತಹ ವಜಾ ಆಗಿದ್ದಂತಹ ಕಾನ್ಸ್ಟೇಬಲ್ನ ಇಟ್ಕೊಂಡು ದಂಧೆ ಮಾಡ್ತಾ ಇದ್ದ. ಇವರೆಲ್ಲ ಈ ವೇಶ್ಯಾವಾಟಿಕೆ ನಡೆಸುವಂತಹ ಕೆಟ್ಟ ಜನ ಇದಾರಲ್ವ, ಕಾನೂನು ಬಾಹಿರವಾಗಿ ವೇಶ್ಯಾವಾಟಿಕೆ ನಡೆಸುವಂತಹ ನೀಚರಿಗಿಂತ ನೀಚ ಇವನು ಯಾವನು ಇವನು ಶ್ರೀನಾಥ ಜೋಶಿ. ಇಡೀ ರಾಜ್ಯದ ಕೇವಲ ಲೋಕಾಯುಕ್ತ ಸಂಸ್ಥೆ ಅಂತಲ್ಲ, ರಾಜ್ಯದ ಪ್ರತಿಯೊಂದು ಸರ್ಕಾರಿ ಕಚೇರಿ ಮತ್ತು ಇಲಾಖೆಯು ಇವತ್ತು ಭ್ರಷ್ಟಾಚಾರದಲ್ಲಿ ಮುಳುಗಿದೆ. ರಾಜ್ಯದ ಮುಖ್ಯಮಂತ್ರಿಯೇ ಭ್ರಷ್ಟಾಚಾರ ಕೃಪಾಪೋಷಿತ ಮಂಡಳಿಯ ಮಹಾಧ್ಯಕ್ಷರು. ನಾವು ಅದನ್ನು 2016ರಲ್ಲೇ ನೋಡಿದ್ದೀವಿ, 15-16ರಲ್ಲಿ ಲೋಕಾಯುಕ್ತ ಸಂಸ್ಥೆಯನ್ನು ನಾಶ ಮಾಡಿದಂಥ ಸಂದರ್ಭದಲ್ಲಿನೇ. ಮಂತ್ರಿಗಳೇ ವಸೂಲಿಗೆ ನಿಂತಾಗ, ಮಂತ್ರಿಗಳೇ ಭ್ರಷ್ಟಾಚಾರದಲ್ಲಿ ನಿಂತಾಗ ಯಾವ ಇಲಾಖೆ ತಾನೇ ಇಲ್ಲಿ ಪ್ರಾಮಾಣಿಕವಾಗಿ ದಕ್ಷವಾಗಿರೋದಕ್ಕೆ ಸಾಧ್ಯ? ಇಡೀ ದೇಶಕ್ಕೆ ಮಾದರಿಯಾಗಿದ್ದಂತಹ ಒಂದು ಲೋಕಾಯುಕ್ತ ಸಂಸ್ಥೆ ಕರ್ನಾಟಕದ ಲೋಕಾಯುಕ್ತ ಸಂಸ್ಥೆ ಆಗಿತ್ತು. ಅದರಲ್ಲಿ ವಿಶೇಷವಾಗಿ ಜಸ್ಟಿಸ್ ವೆಂಕಟಾಚಲ ಅಂತವರು ಸಕ್ರಿಯವಾಗಿ ಕ್ರಿಯಾಶೀಲವಾಗಿ ಕೆಲಸ ಮಾಡ್ತಾ ಇದ್ದ ಸಂದರ್ಭದಿಂದ ಲೋಕಾಯುಕ್ತದ ಬಲ ಮತ್ತು ಶಕ್ತಿ ಜನಕ್ಕೆ ಗೊತ್ತಾಯಿತು. ಮತ್ತು ಅದೇ ರೀತಿಯಲ್ಲಿ ಭ್ರಷ್ಟ ಸರ್ಕಾರಿ ಅಧಿಕಾರಿಗಳು ಕರ್ತವ್ಯ ಲೋಪ ಮತ್ತು ಭ್ರಷ್ಟಾಚಾರ ಎರಡೂ ಥರ ಮಾಡ್ತಾ ಇದ್ದಂತಹ ಅಧಿಕಾರಿಗಳು ಒಂದಷ್ಟು ಭಯ ಪಡ್ತಾ ಇದ್ರು. ಆದರೆ ಸುಮಾರು 10 ವರ್ಷಗಳ ಹಿಂದೆ ಭಾಸ್ಕರ್ ರಾಯ್ ಅನ್ನುವಂಥ ಒಬ್ಬ ಲೋಕಾಯುಕ್ತ ಆಗಿದ್ದಂಥ ಸಂದರ್ಭದಿಂದ ಇವತ್ತಿನ ತನಕ ಲೋಕಾಯುಕ್ತ ಸಂಸ್ಥೆ ದಿನದಿಂದ ದಿನಕ್ಕೆ ಒಂದು ಕೆಟ್ಟ ಮಾದರಿಯಾಗಿ ಪರಿಣಮಿಸ್ತಾ ಇದೆ. ಹಿಂದೆ ಆ ಭಾಸ್ಕರ್ ರಾಯನ ಪ್ರಕರಣವನ್ನು ದುರ್ಬಳಕೆ ಮಾಡಿಕೊಂಡು ಕರ್ನಾಟಕ ಕಂಡಂಥ ಕಡುಭ್ರಷ್ಟ ಮುಖ್ಯಮಂತ್ರಿಗಳಲ್ಲಿ ಒಬ್ಬರಾಗಿರುವಂಥ ಇಮ್ಮಡಿ ದೇವರಾಜ ಅರಸು ಅಂತ ಹೇಳ್ಕೊಳ್ಳುವಂಥ ಸಿದ್ದರಾಮಯ್ಯನವರು ಲೋಕಾಯುಕ್ತ ಸಂಸ್ಥೆಯನ್ನು ನಾಶ ಮಾಡಿ ಏನು ACBಯನ್ನು ಮಾಡಿದ್ರು. ಹೈಕೋರ್ಟು ಛೀಮಾರಿ ಹಾಕಿ ಮತ್ತೆ ಲೋಕಾಯುಕ್ತ ಸಂಸ್ಥೆಯನ್ನು ಪುನರ್ ಪ್ರತಿಷ್ಠಾಪನೆ ಮಾಡಿದಂಥ ಸಂದರ್ಭದಲ್ಲಿ ಈಗಲೂ ಇಲ್ಲಿ ಭ್ರಷ್ಟಾಚಾರ ನಡೀತಾ ಇದೆ. ಈಗ ಯಾವನೋ ಒಬ್ಬ ಅವನು ಏನು ಶ್ರೀನಾಥ ಜೋಶಿ ಅನ್ನುವಂಥ ಒಬ್ಬ ನೀಚ, ಇನ್ನೊಬ್ಬ ಯಾವನೋ ನಿಂಗಪ್ಪ ಅನ್ನುವಂತಹ ವಜಾ ಆಗಿದ್ದಂತಹ ಕಾನ್ಸ್ಟೇಬಲ್ನ ಇಟ್ಕೊಂಡು ದಂಧೆ ಮಾಡ್ತಾ ಇದ್ದ. ಇವರೆಲ್ಲ ಈ ವೇಶ್ಯಾವಾಟಿಕೆ ನಡೆಸುವಂತಹ ಕೆಟ್ಟ ಜನ ಇದಾರಲ್ವ, ಕಾನೂನು ಬಾಹಿರವಾಗಿ ವೇಶ್ಯಾವಾಟಿಕೆ ನಡೆಸುವಂತಹ ನೀಚರಿಗಿಂತ ನೀಚ ಇವನು ಯಾವನು ಇವನು ಶ್ರೀನಾಥ ಜೋಶಿ. ಅವರು ಹೊಟ್ಟೆ ಪಾಡಿಗೆ ಮಾಡ್ತಾರೋ ಏನಾದ್ರು, ಇವನು ಹೊಟ್ಟೆ ಪಾಡಿಗಲ್ಲ, ಇವನು ಪರಮಾತಿ ಪರಮ ನೀಚ. ಇಂಥವರೆಲ್ಲ ಲೋಕಾಯುಕ್ತದಲ್ಲಿದ್ದಾರೆ. ಹಾಗಾಗಿ ಲೋಕಾಯುಕ್ತದಲ್ಲಿ ಸಮಗ್ರವಾದ ಸುಧಾರಣೆಗಳಾಗಬೇಕು. ಪ್ರಾಮಾಣಿಕವಾದಂಥ ಅಧಿಕಾರಿಗಳು ಅಲ್ಲಿ ಲೋಕಾಯುಕ್ತಕ್ಕೆ ನಿಯೋಜನೆ ಆಗಬೇಕು. ಆ ಪ್ರಾಮಾಣಿಕ ಅಧಿಕಾರಿಗಳು ಭ್ರಷ್ಟ ಸರ್ಕಾರಿ ಅಧಿಕಾರಿಗಳ ಮೇಲೆ ದಾಳಿ ಮಾಡುವಂತಹದ್ದು, ಅವರ ವಿರುದ್ಧ ಇರುವಂಥ ಕರ್ತವ್ಯ ಲೋಪ ಮತ್ತು ಭ್ರಷ್ಟಾಚಾರದ ಪ್ರಕರಣಗಳ ತನಿಖೆ ಮಾಡಿ ಕಾನೂನು ಕ್ರಮ ಜರುಗಿಸಿ ರಾಜ್ಯದಲ್ಲಿ ದಕ್ಷ ಮತ್ತು ಪ್ರಾಮಾಣಿಕ ಆಡಳಿತ ಕೊಡೋದಕ್ಕೆ ಏನೆಲ್ಲ ಮಾಡಬೇಕೋ ಅದನ್ನು ಮಾಡಬೇಕು ಅನ್ನುವಂಥ ನಿಟ್ಟಿನಲ್ಲಿ ಇವತ್ತು ನಾವು ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದ ವತಿಯಿಂದ ಇಲ್ಲಿ ಫ್ರೀಡಂ ಪಾರ್ಕಲ್ಲಿ ಒಂದು ಪ್ರತಿಭಟನೆಯನ್ನು ಮಾಡ್ತಾ ಇದ್ದೀವಿ. ಆ ಇಲಾಖೆ ಕಡಿಮೆ, ಈ ಇಲಾಖೆ ಕಡಿಮೆ ಅಂತಲ್ಲ, ಯಾಕಂದರೆ ಅದೇನು ಮೇಲೆ ಇರುವಂಥವರೇ ಅಮೇಧ್ಯ ತಿನ್ನುವಾಗ ಕೆಳಗಡೆ ಇರುವಂಥವ್ರು ತಿಂದೇ ಇರ್ತಾರೆ ಅನ್ನುವಂಥ ಸ್ಥಿತಿ ಬಂದಿದೆ.
ಹಾಗಾಗಿ ರಾಜ್ಯದ ಮುಖ್ಯಮಂತ್ರಿಯೇ ಭ್ರಷ್ಟಾಚಾರ ಕೃಪಾಪೋಷಿತ ಮಂಡಳಿಯ ಮಹಾಧ್ಯಕ್ಷರು. ನಾವು ಅದನ್ನು 2016ರಲ್ಲೇ ನೋಡಿದ್ದೀವಿ, 15-16ರಲ್ಲಿ ಲೋಕಾಯುಕ್ತ ಸಂಸ್ಥೆಯನ್ನು ನಾಶ ಮಾಡಿದಂಥ ಸಂದರ್ಭದಲ್ಲೇ ಅವರೇನೇ ಕಾನೂನು ಬಾಹಿರವಾಗಿ ಮೂಡಾದಲ್ಲಿ ಏನೇನು ಮಾಡಿದ್ರು ಅಂತ ನೋಡ್ತೀವಿ. ಇನ್ನು ಜೈಲಿಗೆ ಹೋಗಿ ಬಂದಂತಹ ಹಲವಾರು ಪ್ರಕರಣಗಳಿರುವಂಥ DK Shivakumar ಉಪಮುಖ್ಯಮಂತ್ರಿ. ಈ ಸರ್ಕಾರದಲ್ಲಿ ಪ್ರಾಮಾಣಿಕ ಮಂತ್ರಿಗಳು ಯಾರಿದ್ದಾರೆ? ಈ ಪಕ್ಷಕ್ಕೆ ಏನಾದ್ರೂ ಕಾಂಗ್ರೆಸ್ ಪಕ್ಷ ಭ್ರಷ್ಟಾಚಾರದ ವಿಚಾರದಲ್ಲಿ BJPಯಿಂದ ಭಿನ್ನವಾಗಿದೆಯಾ? ಇಲ್ಲ. JDSಗಿಂತ ಭಿನ್ನವಾಗಿದೆಯಾ? ಇಲ್ಲ. ಹಾಗಾಗಿ ಮಂತ್ರಿಗಳೇ ವಸೂಲಿಗೆ ನಿಂತಾಗ, ಮಂತ್ರಿಗಳೇ ಭ್ರಷ್ಟಾಚಾರದಲ್ಲಿ ನಿಂತಾಗ ಯಾವ ಇಲಾಖೆ ತಾನೇ ಇಲ್ಲಿ ಪ್ರಾಮಾಣಿಕವಾಗಿ ದಕ್ಷವಾಗಿರೋದಕ್ಕೆ ಸಾಧ್ಯ? ಇಡೀ ಸರ್ಕಾರಿ ಆಡಳಿತ ವ್ಯವಸ್ಥೆನೇ ಕುಸಿದಿದೆ, ಭ್ರಷ್ಟಾಚಾರ ತಾಂಡವಾಡ್ತಾ ಇದೆ. ಇಡೀ ರಾಜ್ಯ, ಇಡೀ ಕರ್ನಾಟಕ ರಾಜ್ಯ ಯಾವತ್ತೂ ಕೋಮುವಾದಿಗಳ ಹಿಡಿತಕ್ಕೆ ಹೋಗಿಲ್ಲ. ಯಾವುದೇ ಮತ ಇರ್ಬೋದು, ಅದು ಹಿಂದೂ ಇರ್ಬೋದು, ಮುಸ್ಲಿಂ ಇರ್ಬೋದು, ಯಾವುದೇ ಮತದ ಉಗ್ರವಾದಿಗಳ, ಆತಂಕವಾದಿಗಳ ಅಥವಾ ಉಗ್ರವಾಗಿ ಮತೀಯತೆ ಪ್ರತಿಪಾದನೆ ಮಾಡುವಂಥವ್ರನ್ನ ಈ ರಾಜ್ಯದ ಜನತೆ ಯಾವತ್ತೂ ಬೆಂಬಲಿಸಿಲ್ಲ. 2013ರಲ್ಲೇ ನಾವು ಕಂಡ ಹಾಗೆ 8 ವಿಧಾನಸಭಾ ಕ್ಷೇತ್ರಗಳಲ್ಲಿ 7 ವಿಧಾನಸಭಾ ಕ್ಷೇತ್ರಗಳನ್ನು ದಕ್ಷಿಣ ಕನ್ನಡದಲ್ಲಿ ಕಾಂಗ್ರೆಸ್ ಪಕ್ಷಕ್ಕೆ ಜನ ಓಟು ಕೊಟ್ಟು ಗೆಲ್ಲಿಸಿದ್ರು. ಆದರೆ ಕಾಂಗ್ರೆಸ್ಸು, BJP, JDS ಇವರೆಲ್ಲ ನಾಟಕ ಆಡ್ತಾ ಇದ್ದಾರೆ. ಅವ್ರಿಗೆ ಬೇಕಾದ ಹಾಗೆ ತಮ್ಮ ಇವರು ಯಾರೋ ಹಿಂದುತ್ವದ ಬಗ್ಗೆ ಮಾತನಾಡಿದ್ರೆ ನಮಗೆ ಬೆಂಬಲ ಅಂದರೆ BJPಯವರು, ಹಿಂದುತ್ವದ ವಿರುದ್ಧ ನಾವು ಮಾತಾಡಿದ್ರೆ ನಮಗೇನೋ ಲಾಭ ಅಂದ್ಕೊಂಡು ಹಿಂದುತ್ವವಾದಿಗಳಿಗೇನೋ ದುಡ್ಡು ಕೊಟ್ಟು ಬೇಕಾದರೆ ಕಾಂಗ್ರೆಸ್ ಅವರು ನೀನು ಮುಸಲ್ಮಾನರ ವಿರುದ್ಧ ಇನ್ನೊಬ್ಬರ ವಿರುದ್ಧ ಬಾಯಿಗೆ ಬಂದದ್ದೆಲ್ಲ ಮಾತಾಡೋ ಅನ್ನುವಂಥ ರೀತಿಯಲ್ಲಿ ಬೆಂಬಲಿಸಿದ್ರು ಬೆಂಬಲಿಸ್ತಾ ಇರಬಹುದು. ಇಲ್ಲ ಅಂದಿದ್ರೆ ಅಲ್ಲಿ ಕೋಮುದ್ವೇಷದ ಭಾಷಣ ಮಾಡುವಂಥವ್ರನ್ನ ನಾವು KRS ಪಕ್ಷದವ್ರು ಹೋಗಿ ಭ್ರಷ್ಟನಿಗೆ ಧಿಕ್ಕಾರ ಅಂತ ಹೇಳಿದ್ರೆ ಕೇಸ್ ಹಾಕ್ತೀರಾ ಸ್ವಾಮಿ? ಅಲ್ಲಿ ಏನು ಪ್ರಚೋದನೆ ಕೊಡುವಂಥವ್ರನ್ನ ನೀವು ರಕ್ಷಣೆ ಕೊಟ್ಟು ಊರೆಲ್ಲ ಮೆರೆಸ್ತೀರಾ ಅಂದರೆ ಕಾಂಗ್ರೆಸ್ನ ಏನಂತಾರೆ ರಕ್ಷಣೆಯಲ್ಲಿ ಇವತ್ತು ರಾಜ್ಯದಲ್ಲಿ ಕೋಮುವಾದಿಗಳು ಅಂತ ಯಾರಾದ್ರೂ ಕೋಮು ಪ್ರಚೋದಕ ಭಾಷಣ, ಅವನು ಇಸ್ಲಾಂ ಮುಸ್ಲಿಂ ಕೋಮು ಪ್ರಚೋದಕ ಭಾಷಣ ಮಾಡೋನಿರ್ಬೋದು, ಕೋಮು ಪ್ರಚೋದಕ ಭಾಷಣ ಮಾಡುವಂಥ ಹಿಂದುತ್ವವಾದಿನೂ ಇರ್ಬೋದು, ಯಾರೇ ಆಗಲಿ ಇವತ್ತು ರಾಜ್ಯದಲ್ಲಿ ಚೆನ್ನಾಗಿ ಖುಷಿಯಾಗಿ ಓಡಾಡ್ತಾ ಪ್ರಚೋದನೆ ಮಾಡ್ತಾ ಇದ್ದಾರೆ, ಹಿಂಸೆಗೆ ಪ್ರಚೋದಿಸ್ತಾ ಇದ್ದಾರೆ, ಮತ ಮತಗಳ ನಡುವೆ ಸಂಘರ್ಷಕ್ಕೆ ದಾರಿ ಮಾಡಿಕೊಡ್ತಾ ಇದ್ದಾರೆ ಅಂದರೆ ಅದಕ್ಕೆ ಇವತ್ತಿರುವಂಥ ಆಡಳಿತ ನಡೆಸ್ತಾ ಇರುವಂಥ ಪಕ್ಷ ಮತ್ತು ಸರ್ಕಾರನೇ ನೇರ ಕುಮ್ಮಕ್ಕು ಕೊಡ್ತಾ ಇದೆ ಅಂತ ನಮ್ಮ ಭಾವನೆ.